ಸರ್, ಇಲ್ಲಿ ನಮಗೆ ಪಿಒಪಿ ಅಂದರೆ ಪಿಒಪಿ ಮಾರಕ್ಕೆ ಬಿಡ್ತಾ ಇಲ್ಲ. ಬೇರೆ ದೇಶಗಳು, ಬೇರೆ ತಮಿಳ್ನಾಡಾಗಲಿ, ಈ ಕಡೆ ಆಂಧ್ರದಿಂದಾಗಲಿ, ಹೊಸೂರಿನಿಂದಾಗಲಿ ಪಿಒಪಿ ಎತ್ಕೊಂಡು ಬರ್ತಾ ಇರ್ತಾರೆ. ಅವ್ರನ್ನ ಬ್ಯಾನ್ ಮಾಡಲ್ಲ. ಇಲ್ಲಿ ಅಂಗಡಿಗಳಲ್ಲಿ ತಗೊಂಬಂದು ನಾವು ಮಾರ್ತಾ ಇದ್ರೆ ನಮ್ಮನ್ನ ಹಿಡ್ಕೊಂಡು ಬ್ಯಾನ್ ಮಾಡ್ತಾರೆ. ಇಲ್ಲಾಂದ್ರೆ ಮುನ್ಸಿಪಾಲ್ಟಿ ಅವ್ರು ಬಂದು ಎತ್ತಾಕೊಂಡು ಹೊರ್ಟೋಗ್ತಾರೆ ಅಂತ ಭಯ ಹಾಕ್ಸ್ತಾರೆ ನಮಗೆ, ಪಿಒಪಿ ಇಕ್ಬಾರ್ದು ಅಂತ. ಅವ್ರನ್ನ ಬ್ಯಾನ್ ಮಾಡಿದ್ರೆ ನಮ್ಮನ್ನ ಬ್ಯಾನ್ ಮಾಡ್ತಾವ್ರೆ. ನಮ್ಗೆ ವ್ಯಾಪಾರ ಆಗ್ತಾ ಇಲ್ಲ. ಇಲ್ಲಿ ಮಣ್ಣಿನ ಗಣೇಶ ತಗೊಂಡ್ಬಂದು ಇಡಬೇಕು ಅಂದ್ರೆ ವ್ಯಾಪಾರ ಆಗ್ತಾ ಇಲ್ಲ ನಮಗೆ. ತಮಿಳ್ನಾಡಿನಿಂದ ಬಂದು ಇಲ್ಲಿ ತಗೊಂಡ್ಬರ್ತಾವ್ರೆ. ಒಂದು ಗಣೇಶ ತಗೊಂಡ್ಬರ್ತಾರೆ, ಎಷ್ಟೋ 20 ಅಡಿ 15 ಅಡಿ ತಗೊಂಡ್ಬರ್ತಾ ಇರ್ತಾರೆ. ಅದ್ರ ಜೊತೆಲೆ ಚಿಕ್ಕವೂ ತಗೊಂಡ್ಬರ್ತಾರೆ. ಅದನ್ನ ಬ್ಯಾನ್ ಮಾಡ್ತಾ ಇಲ್ಲ. ನಮ್ಮನ್ನು ಇಲ್ಲಿ ಅಂಗಡಿಗಳಲ್ಲಿ ತಗೊಂಡು ಬಂದು ಮಾರ್ತಾ ಇದ್ರೆ ನಮ್ಮನ್ನು ಬ್ಯಾನ್ ಮಾಡ್ತಾರೆ. ಇಡ್ಬ್ಯಾಡ್ರಿ, ಪಿಒಪಿ ಇಡಬ್ಯಾಡ್ರಿ ಅಂತ ಹೇಳ್ತಾರೆ. ಅದನ್ನ ಬ್ಯಾನ್ ಮಾಡಿದ್ರೆ ನಮ್ಮನ್ನು ಬ್ಯಾನ್ ಮಾಡ್ತಾರೆ ಅಲ್ವಾ? ನಾವು ತಗೊಂಬಂದು ಮಾರೋರ್ಗೆ ಬ್ಯಾನ್ ಮಾಡ್ತಾರೆ. ಅಲ್ಲಿ ಕೋಲಾರಲ್ಲಿ ಸೇಲ್ ಆಗ್ತಾ ಇಲ್ಲ. ಈಗ ಬೇರೆ ಕಡೆ ಪಿಒಪಿ ತಗೊಂಬಂದು ಸೇಲ್ ಮಾಡ್ತಾವ್ರೆ, ಬೇರೆ ಕಡೆ ಸೇಲ್ ಮಾಡ್ತಾ ಇಲ್ಲ, ತಗೊಂಬಂದು ಅವ್ರು ಇಟ್ಕೊಂತಾವ್ರೆ. ಇಲ್ಲಿ ಮಣ್ಣಿನ ಗಣೇಶ ಹಂಗೆ ಇರುತ್ತೆ. ಇದು ಕಮ್ಮಿ ಸರ್, ಜನನೇ ಇಲ್ಲ ನೋಡಿ. ಇಷ್ಟು ಗಣೇಶಗಳಿದೆ, ಎಲ್ಲೂ ಒಳ್ಳೆ ಟ್ರಾಫಿಕ್ ಆಗ್ತಾ ಇತ್ತು, ಟ್ರಾಫಿಕ್ಕೇ ಇಲ್ಲ, ಫ್ರೀಯಾಗಿ. ಬೇರೆ ಕಡೆಯಿಂದ ಪಿಒಪಿ ಅದೆಲ್ಲ ತರಿಸ್ತಾ ಇದಾರಲ್ವಾ, ಅದನ್ನೇ ಒಂದು ಇವಾಗ ಮನೆಗಳಲ್ಲಿ ಚಿಕ್ಕ ಚಿಕ್ಕ ಗಣೇಶಗಳು ಒಂದು 10 ಮನೆ ಸೇರಿ ತಗೊಂಡೋಗ್ತಾ ಇದ್ರು. ಇವಾಗ ಒಂದು ಗಣೇಶ ಪಿಒಪಿ ಚೆನ್ನಾಗಿರೋದು ತಗೊಂಬಂದು ಇಟ್ಬಿಡೋಣ ಅಂತ ಹೇಳ್ತಾರೆ. ನಾವು ತಗೊಂಬಂದು ಮಾರಕ್ ಬಿಡ್ತಾ ಇಲ್ಲ ಇಲ್ಲಿ.